ಊರಿಗೆ ಬಂದ್ ಕೊಡ್ರಿ ಅಂದ್ರ ಕೊಡಕ್ ಆಗಂಗಿಲ್ಲ ಅಂತ್ರಿ. ಅವ್ರ ಇದ್ದಲ್ಲಿಗೆ ಬರ್ಬೇಕು, ನಾವ್ ಎಲ್ಲಿ ಹೋಗ್ಬೇಕ್ರಿ?
ಎಲ್ಲಿ ಹೋದ್ರುನು ಈ ಕಾರ್ಡ್ ತಗೊಂಡು ಹೋಗಿ ಕಸ್ ಬುಟ್ಟಿ ಒಳಗೆ ಹೋಗಿರಿ ಅಂತಾರ್ರಿ.
2018ರಿಂದ ಈ 12 ಫಲಾನುಭವಿಗಳ ಗ್ಯಾಸನ್ನು ಯಾರು ಕೊಟ್ಟರು, ಏನು ಮಾಡಿದ್ರು?
ಈಗ ಇವತ್ತು ಕೇಳಿದ್ರ ಆಗೋದಿಲ್ಲ ಅಂತಾರ್ರಿ ಅವ್ರು. ಎಲ್ಲಿ ಹೋದ್ರು ಆಗೋದಿಲ್ಲ ಅಂತಾರ್ರಿ.
ಇಲ್ಲೇ ಬಂದು ತಗೊಂಡು ಹೋಗ್ರಿ ಅಂತಾರ್ರಿ ಅವ್ರು.
ಇಲ್ಲಿ ಬಂದು ತಗೊಂಡ್ ಹೋಗಾಕ ಆಕತ್ರಿ ಸರ? ನಮಗ್ ಗಾಡಿ ಅದಾವ್ರಿ, ಹೆಣ್ಮಕ್ಳು ಬರಾಕ್ ಆಕತ್ರಿ ಇಲ್ಲಿ?
ವಿದ್ಯಾನಗರದಲ್ಲಿರುವಂಥ ರೇಣುಕಾ ಏಜೆನ್ಸಿ ಇದು ಒಂದು ದೊಡ್ಡ ಹಗರಣ.
ಅದೇ ಕರೆ ರೀ. ಫಸ್ಟ್ ಏನ್ ಗ್ಯಾಸ್ ಬಂದೈತಲ್ರಿ, ಅದ ಒಂದ ಗ್ಯಾಸ್ ಐತ್ರಿ ನಮ್ಗೆ. ಒಳ್ಳಿ ಒಂದ್ ಗ್ಯಾಸ್ ತಂದಿಲ್ರಿ ಅವ್ರು. ಒಳ್ಳಿ ಅವ್ರು ನಮ್ಮ ಹುಡುಗರ್ನ ಇಲ್ಲೇ ಬಂದ್ ಬಂದ್ ಗ್ಯಾಸ್ ತಗೊಂಡ್ ಹೋಗಾಕ್ ಹಚ್ಚಿದೀವ್ರಿ ನಾವು. ಎಲ್ಲಿ ಹೋಗ್ಬೇಕ್ರಿ ನಾವು, ಮಕ್ಳು ಮರಿ ಇದ್ದವ್ರು.
ಸೆಂಟ್ರಲ್ ಗೌರ್ಮೆಂಟಿದು ಉಜ್ವಲ ಯೋಜನೆ ಪ್ರಾರಂಭ ಆದ ದಿನ 2018ರಲ್ಲಿ ಹುಬ್ಬಳ್ಳಿ ತಾಲೂಕು ಹಳ್ಯಾಳ ಗ್ರಾಮಕ್ಕೆ SC ಫಲಾನುಭವಿಗಳಿಗೆ ಅಂತೇಳಿ 12 ಫಲಾನುಭವಿಗಳಿಗೆ ರೇಣುಕಾ ಏಜೆನ್ಸಿಯಿಂದ ಆ 12 ಗ್ಯಾಸನ್ನು ಬಂದು ಕೊಟ್ಟು ಉದ್ಘಾಟನೆ ಮಾಡಿ ಕೊಟ್ಟು ಹೋದವರು. ಇವತ್ತಿಗೂ ಕೂಡ 2018ರಿಂದ ಇಲ್ಲಿವರೆಗೂ ಕೂಡ ಅವ್ರಿಗೆ ಏಜೆನ್ಸಿಗೆ ನಾವು ಅಲ್ದಾಡ್ತಾ ಇದ್ದೇವೆ ಗ್ಯಾಸ್ ತಗೊಳ್ಳಿಕ್ಕೆ. ಮೊದಲು ಕಾಟಾ ಮಾರ್ಕೆಟಲ್ಲಿ ಅವ್ರದ್ದು ಶಾಪ್ ಇತ್ತು, ಅಲ್ಲಿ ಅಲೆದಾಡಿದ್ವಿ. ಅಲ್ಲಿ ಅಲ್ದಾಡಿದ ಮೇಲೆ ನಮ್ಗೆ ಟ್ರಾನ್ಸ್ಫರ್ ಕೊಟ್ಬಿಡ್ರಿ, ನಮ್ಗೆ ಅದರಗುಂಚಿ ಮತ್ತು ಬ್ಯಾಹಟ್ಟಿ ಎರಡೂ ಏಜೆನ್ಸಿ ಮನೆ ಮನೆ ಮನೆಗೆ ಡೈಲಿ ಬಂದು ಕೊಡ್ತಾರೆ, ನೀವು ಬರಾಕತ್ತಿಲ್ಲ ನಮ್ಗೆ ಕೊಟ್ಬಿಡ್ರಿ ಅಂತಂದ್ರೆ ಟ್ರಾನ್ಸ್ಫರ್ ಕೊಡಕ್ಕೆ ಬರಂಗಿಲ್ಲ ಅಂತ ಹೇಳ್ತಾರೆ. ತದನಂತರ ಕೊಡ್ತೀವಿ ಅಂದರು ಇಲ್ಲ, ರೇಣುಕಾ ಏಜೆನ್ಸಿ ಕೋರ್ಟ್ಗೆ ಹೋಯ್ತಿ, ಅವ್ರ ಅಂತಂಬ್ರ ಜಗಳ ಐತೆ ಅಂತ 2 ವರ್ಷ 3 ವರ್ಷ ಬಂದಾಯಿತು. ಈಗ ವಿದ್ಯಾನಗರದಲ್ಲಿ ಅವ್ರ ರೇಣುಕಾ ಏಜೆನ್ಸಿಯನ್ನು ಮಾಡಿದಾರೆ. ಇವತ್ತು KYC ಮಾಡಲಿಕ್ಕೆ ಮೆಸೇಜ್ ಬಂದಿದ್ದಕ್ಕೆ ನಾವು 12 ಗ್ಯಾಸ್ 12 ಫಲಾನುಭವಿಗಳನ್ನು ಕರ್ಕೊಂಡು ಇವತ್ತು ಬೆಳಗಿಂದ ನಾವು KYCಗೆ ಹೋದ್ರು ಅಲ್ಲಿ KYC ಮಾಡಿದ್ರು. ನಮ್ಗೆ ಟ್ರಾನ್ಸ್ಫರ್ ಕೊಡ್ರಿ, ಇಲ್ಲಿಂದ ನಮ್ಮ ಹಳ್ಯಾಳಿಂದ ವಿದ್ಯಾನಗರ ಬರ್ಬೇಕಂದ್ರೆ 45ರಿಂದ 50 ಕಿಲೋಮೀಟರ್ ಆಗ್ತೈತಿ, ನಮಗೆ ಪ್ರಾಬ್ಲಮ್ ಆಗತೈತಿ. ನಮ್ಗೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ನಮಗೆ ಗ್ಯಾಸ್ ಬ್ಲಾಕ್ ಮನಿ ಮೇಲಿಂದ ನಾವು ಬ್ಲಾಕ್ ತಗೋಬೇಕಾಗೈತಿ. ಆ ಬ್ಲಾಕ್ ಯಾರು ಕೊಡಾಕತ್ತಿಲ್ಲ, ಅವ್ರ ಕೈಗೆ ಬಂದಷ್ಟು ನಾವು ರೊಕ್ಕ ದುಡ್ಡು ಕೊಟ್ಟನ ತಗೋಬೇಕು. ಈ ಮಳೆಗಾಲದಲ್ಲಿ ಕಟ್ಟಿಗೆ ಉರುವಲು ಹಚ್ಚಿ ಜೀವನ ಮಾಡಾಕತ್ತೀವಿ. ಬೆಳಗ್ಗಿಂದ ಬಂದರೂ ಕೂಡ 2018ರಿಂದ ಈ 12 ಫಲಾನುಭವಿಗಳ ಗ್ಯಾಸನ್ನ ಯಾರು ಕೊಟ್ಟರು, ಏನು ಮಾಡಿದ್ರು?
1000 ರೂಪಾಯಿ ಕೊಟ್ಟು ಗ್ಯಾಸ್ ತುಂಬ್ಸದ್ರಿ. ಬರೀ ಅವ್ರ ಅನ್ಕರ್ ಗ್ಯಾಸ್ ತಂದ್ಕೊಳ್ಳಿಲ್ಲ, ನಮ್ಮ ಮಕ್ಳು ಅನ್ಕರ ಅಲದ ಅಲ ಸಾಕಾಗೈತಿ. ನನ್ನ ಮಗ ಅನ್ಕರ್ ಪುರ್ಸೊತ್ತಿಲ್ದ ಅಡ್ಡಾಡಣ ಅವ್ರ ಬ್ಯಾಂಕಿಗೆ ಹೋಗಿ ಮತ್ತೆ ಸಿಕ್ಕ ಹೊಡ್ಸ್ಕೊಂಡ್ ಬಂದಾನ. ಚಿಕ್ಕ ರೇಣುಕಾ ಏಜೆನ್ಸಿಗೆ ಹೋಗಿ ನನ್ನ ಮಗ ಅಡ್ಡಾಡಿ ಕೇಳಿನೂ ಬಂದ್ರು ಅವ್ರ ಏನು ಅದನ್ನ ತಲೆಯಾಗ ಹಾಕೊಂಡಿಲ್ಲ. ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಬರೀ ಇದನ್ನ ಹೇಳ್ತಾರ. ಒಟ್ಟ ಅವ್ರ ಏನ್ ಅದ್ರದ ತಲೆಯಾಗ ತಗೊಳಂಗಿಲ್ಲ. 7 ವರ್ಷ ಆತ್ರಿ. ಒಂದ ಒಮ್ಮೆ ಏನ್ ಕೊಟ್ಟಾಗ್ಯಾರ ಅದ ಕರಿಯವ್ರಿ, ಮತ್ ತಿರುಗಿ ಅದ್ರ ಸುದ್ದಿನ ಇಲ್ರಿ. ಮೋದಿ ಗ್ಯಾಸಿಂದ ರೀ ಅವ್ರು ಇಷ್ಟು ಕೊಡ್ತಾನೆ ಅಂತ ಹೆಸರಿಗೆ ತೋರ್ಸಿ ಹೋಗ್ಯಾರ ಅಷ್ಟೇ ರೀ. ಅದ್ರ ಹೊಳ್ಳಿ ಏನ್ ಇದನ್ನ ಇಲ್ರಿ. ಮುಟ್ಬೇಕಂದ್ರ ಎಲ್ಲಿ ಅದಾವ್ರಿ ಮುಟ್ಟಾಕ? ನಮಗ್ ತಂದ ಕೊಟ್ಟಿಲ್ಲಲ್ರಿ ಅವ್ರ. ಮುಖ್ಯ ಮೊದ್ಲು ಕೇಳಿದ್ರು ಅವ್ರು ಸನೇಕ ಬರಂಗಿಲ್ರಿ, ಫೋನ ಎತ್ತವಲ್ರಿ. ನಮ್ ಮಕ್ಳ ಅನ್ಕಾರ ಸಾಕಾಗಿ ಹೋಗೈತ್ರಿ. ನಮ್ ದೊಡ್ಡ ಮಗ ಕಟ್ಟಿಗೆ ಹಚ್ಚದ್ರಿ, ಕಟ್ಟಿಗೆ ಹಚ್ಚದ್ರಿ. ಅದ್ರ ಗುಂಚಿ ಬ್ಲ್ಯಾಕ್ 2000 ರೂಪಾಯಿ ಕೊಟ್ಟು ಒಂದೊಂದ್ ಅವ್ರು ಕೊಟ್ಟಾಗ ತಗೋಬೇಕ್ರಿ. ಅದನ್ನು ಅಗದಿ ಎಮರ್ಜೆನ್ಸಿ ಬೇಕಂದ್ರ ಮಕ್ಳಿಗೆ ಡಬ್ಬಿ ಕಟ್ಬೇಕನ್ನ ಸಂಕಟಕ್ಕಾದ್ರು 2000 ರೂಪಾಯಿ ಕೊಟ್ಟು ತುಂಬಿಸ್ಕೊಳಬೇಕ್ರಿ. ಕಟ್ಟಿಗೆ ಎಲ್ಲಿ ತರಕ್ ಹೋಗ್ಬೇಕ್ರಿ ಮಳ್ಯಾಗ? ಹಳ್ಳಿ ಜನ ನಾವರ ಅದ್ರಾಗ ಇನ್ ಸೀಟ್ಯಾಗ ಅದೇವ್ರಪ್ಪ. ಏನಾರ ಯಾಕವಲ್ಲ ಕನ್ನಾಕ ನೋ ಮಕ್ಳಾರ ದುಡ್ಯಾಕ ಹೋಗಾರ, ನಾವು ಸಾಲಿಗೆ ಹೋಗೋರ್ರಿ. ಇವ್ರನ್ನ ಆರಾಮ್ ಈಗ ಬಂದ್ ಕೇಳಿದ್ರುನ ಎಲ್ಲಿ ಹೋಗಿರ್ ಹೋಗ್ರಿ, ಯಾರ್ ಕಡೆಗಾರ ಹೋಗ್ರಿ, ನಮ್ಗೆ ಏನ್ ಮಾಡಕ್ ಆಗಂಗಿಲ್ಲ.
ನೀವ್ ಇಲ್ಲೇ ಬಂದ್ ತುಂಬಿಸ್ಕೊಂಡ್ ಹೋಗ್ರಿ, ಇಲ್ರ ಆಗಂಗಿಲ್ಲ ಅಂತ ಹೇಳ್ತಾರ್ರಿ ಅವ್ರು. ಅದನ್ನ ರೀ ಕೇಳಿದ್ರಿ ಈಗ ಹಿಂಗ್ ಅಂತಾರ ನೋಡ್ರಿ ಅವ್ರು, ಬೇಕಾದ್ರ ಕಡೆಗೆ ಹೋಗ್ರಿ, ನಮ್ಗೆ ಆಗಂಗಿಲ್ಲ ಅಂತಾರ್ರಿ ಅವ್ರು. ಊರಿಗೆ ಬಂದ್ ಕೊಡ್ರಿ ಅಂದ್ರ ಕೊಡಕ್ ಆಗಂಗಿಲ್ಲ ಅಂತ್ರಿ. ಅವ್ರು ಇದ್ದಲ್ಲಿಗೆ ಬರ್ಬೇಕು, ನಾವ್ ಎಲ್ಲಿ ಹೋಗ್ಬೇಕ್ರಿ? ಇದು ಸಾಹೇಬ್ರಿಗೆ ಅದಕ್ಕ ಇವು ಒಟ್ರಿಗೆ ಇದೊಂದ್ ಮನೆಮರಿಕೆ ಆಗ್ಬೇಕ್ರಿ. ಇದು ಮುಗಿಬೇಕಿದೆ ಅಂದ್ರ ಅವ್ರಿಗೆ ಗೊತ್ತಾಗ್ಬೇಕದ, ಒಬ್ಬ ಸರ್ಕಾರದ ಅವ್ರಿಗೆ ಗೊತ್ತಾಗ್ಬೇಕು. ಪಾಪ ಬಡವ್ರು ಹೆಂಗ ಹೊಟ್ಟೆ ಜೀವನ ನಡ್ಸ್ಬೇಕು ಇದ್ರಲಿಂತ್ರ.
ಗ್ಯಾಸ್ ಯೋಜನೆ ಏನು ವಿದ್ಯಾನಗರದಲ್ಲಿರುವಂಥ ರೇಣುಕಾ ಏಜೆನ್ಸಿ ಇದು ಒಂದು ದೊಡ್ಡ ಹಗರಣ. ಯಾಕಪ್ಪ ಅಂದ್ರೆ ಇವತ್ತು ಈ ಒಂದು ನಮ್ಮ ಹಳ್ಯಾಳ ಗ್ರಾಮದಿಂದ ಬಂದಂಥ ಮಹಿಳೆಯರು ಎಷ್ಟು ವಂಚಿತರಾಗಿದ್ದಾರೆ ಅಂದ್ರೆ ಕೇವಲ ಉಜ್ವಲ ಯೋಜನೆ ಕೇವಲ ಅಡ್ವರ್ಟೈಸ್ಮೆಂಟ್ಗೋಸ್ಕರ ಅಷ್ಟೇ ಇದು ಆಗಿದೆಯೋ ಅಥವಾ ಈ ಏಜೆನ್ಸಿ ಭೂಗಳ್ಳರು ಅಥವಾ ಗ್ಯಾಸ್ ಕಳ್ಳರು ಅಂತ ಒಂದು ಯೋಜನೆ ಆಗಿದೆ ಒಂದು ತಿಳಿಲಾರ್ದಂಥದ್ದಾಗೈತಿ. ಆ ಯೋಜನೆ 7 ವರ್ಷದಿಂದ ಸಿಕ್ಕಿಲ್ಲ ಅಂತೇಳಿ ನಮ್ಮ ಕಡೆ ಅಳಲು ತೊಳ್ಕೊಂಡ್ರೆ ಅದನ್ನು ಕೇಳಿದ ತಕ್ಷಣ ನಮ್ಗೆ ಭಾಳ ಬೇಜಾರಾಗುವಂಥ ಒಂದು ಪ್ರಸಂಗ ಬಂತ. ಆ ಸಂಬಂಧಪಟ್ಟ ಏಜೆನ್ಸಿಯವ್ರಿಗೆ ಹೋಗಿ ನಾವು ಕೂಡ ಅವ್ರನ್ನ ಕೇಳಿದ್ರೆ ನಮ್ಮ ಮಾಲಕರು ಬರ್ತಾರ, ಆ ಮಾಲಕರು ಬಂದ್ರ ನಂತರ ಅಷ್ಟೇ ನಿಮ್ಗೆ ಅವ್ರ ಹತ್ರ ಮಾತಾಡುವ ಅನ್ನೋ ಒಂದು ವಾತಾವರಣ ಸೃಷ್ಟಿ ಆಗೈತೆ. ಅಂದ್ರೆ ಈ ಹಳ್ಳಿ ಮುಗ್ಧ ಜನ ಎಲ್ಲಿಗೆ ಹೋಗ್ಬೇಕು, ಇವ್ರಿಗೆ ಯಾವಾಗ ಈ ಸಿಲಿಂಡರ್ ಸಿಗ್ಬೇಕು? ಅದ ನಂತರ 7 ವರ್ಷದಿಂದ ಈ ಸಿಲಿಂಡರ್ಗಳು ಎಲ್ಲಿ ಹೋದ್ವು, ಇವ್ರ ಹೆಸರಲ್ಲಿ ಬಂದಿದ್ವು, ಎಲ್ಲಿ ಬ್ಲ್ಯಾಕ್ಲಿಂದ ಮಾರಿದ್ರು ಗೊತ್ತಿಲ್ಲ. ಇದು ಸರಿಯಾದ ತನಿಖೆ ಆಗ್ಬೇಕು.
ತಂಡ್ಯಾಗ ಈ ಬೆಳಗ್ಗೆಲಿದ್ದ ಇಲ್ಲಿ ಬಂದು ಕುಂತೀವ್ರಿ, ನಮ್ಮನ್ನ ಯಾರು ನೋಡ್ಬೇಕ್ರಿ? ಕಷ್ಟ ಸುಖ 7 ವರ್ಷದ ಮಟನು ನಮ್ಗೆ ಏನು ಒಂದ್ ಗ್ಯಾಸ್ ಬಂದಿಲ್ರಿ. ಇವು ಮೋದಿ ಕೊಟ್ಟದ್ ಗ್ಯಾಸ್ ರೀ, HP Modi gas ಅಂತೇಳಿ ಕೊಟ್ಟಿದ್ದಾರೆ, ಕೊಟ್ಟಾರಿ. ಇವತ್ತಿಗೆ ಆದ್ರೂ ನಮಗೆ ಎಲ್ಲಾ ಕಡೆನೂ ಕ್ಯಾನ್ಸ್ಫರ್ ಕೇಳಿದೀವ್ರಿ ನಾವು. ಬಂದ್ ಚಿಕ್ಕ ಹೊಡ್ಸ್ಕೊಂಡ್ ಹೋದ್ವಿ, ಈಗ ಅದ್ರ ಗುಂಚೇರು ಅಲ್ಲಿ ಇಲ್ಲಿ ಎಲ್ಲ ಕೇಳಿದೀವ್ರಿ, ಒಬ್ರು ಯಾರು ಕೊಟ್ಟಿಲ್ಲ ರೀ ನಮ್ಗ. ಎಲ್ಲಿ ಹೋದ್ರು ನಮ್ಗೆ ಏನ್ ಹೇಳ್ತಾರ, ಏ ಬರೋದಿಲ್ಲ, ಎಲ್ಲಿ ಬರೋದಿಲ್ಲ, ಅಲ್ಲಿ ಕ್ಯಾನ್ಸ್ಫರ್ ಮಾಡ್ಸ್ಕೊಂಬರ್ರಿ, ಇಲ್ಲಿ ಮಾಡ್ಸ್ಕೊಂಬರ್ರಿ ಅಂತಾರ. ಈಗ ಮುಂದೆ ನಮ್ದು ಯೋಜನೆ ಹೆಂಗ್ರಿ? ಈಗ ಮಳಿ ಹತ್ತೈತ್ರಿ, ಕಟ್ಟಿಗಿಲ್ಲ ಏನಿಲ್ಲ, ಎಲ್ಲಿ ಹೋಗ್ಬೇಕ್ರಿ ನಾವು? ಮಕ್ಳು ಮರಿ ಇದ್ದವ್ರು ಎಲ್ಲಿ ಹೋಗ್ಬೇಕ್ರಿ? ಅದೇ ಕರೆ ರೀ, ಫಸ್ಟ್ ಏನ್ ಗ್ಯಾಸ್ ಬಂದೈತಲ್ರಿ, ಅದ ಒಂದ ಗ್ಯಾಸ್ ಐತ್ರಿ ನಮ್ಗೆ. ಒಳ್ಳಿ ಒಂದ್ ಗ್ಯಾಸ್ ತಂದಿಲ್ರಿ ಅವ್ರು. ಒಳ್ಳಿ ಅವ್ರು ನಮ್ಮ ಹುಡುಗರ್ನ ಇಲ್ಲೇ ಬಂದ್ ಬಂದ್ ಗ್ಯಾಸ್ ತಗೊಂಡ್ ಹೋಗಾಕ್ ಹಚ್ಚಿದೀವ್ರಿ ನಾವು. ಅವ್ರು ನಮ್ಮ ಮನಿಗೆ ಬಂದ ಗ್ಯಾಸ್ ಕೊಟ್ಟಿಲ್ಲ ರೀ ಅವ್ರು. 12 ಗ್ಯಾಸ್ ಬಂದವ್ರಿ ನಮ್ಮ ಊರಿಗೆ, 12 ಗ್ಯಾಸ್ ಒಳಗೆ ಒಂದ್ ಗ್ಯಾಸ್ ತಂದ್ ಕೊಟ್ಟಿಲ್ರಿ ಅವ್ರು ನಮ್ಗೆ. ಈಗ ಇವತ್ತು ಕೇಳಿದ್ರ ಆಗೋದಿಲ್ಲ ಅಂತಾರ್ರಿ ಅವ್ರು, ಎಲ್ಲಿ ಹೋದ್ರು ಆಗೋದಿಲ್ಲ ಅಂತಾರ್ರಿ.
ಇಲ್ಲೇ ಬಂದು ತಗೊಂಡು ಹೋಗ್ರಿ ಅಂತಾರ್ರಿ ಅವ್ರು.
ಇಲ್ಲಿ ಬಂದು ತಗೊಂಡ್ ಹೋಗಾಕ್ ಆಕತ್ರಿ ಸರ?
ನಮಗ ಅಲ್ಲಿ ಬಂದು ತಗೊಂಡು ಹೋಗಕ್
ನಮಗ್ ಗಾಡಿ ಅದಾವ್ರಿ, ಹೆಣ್ಮಕ್ಳು ಬರಾಕ್ ಆಕತ್ರಿ ಇಲ್ಲಿ?
ಕಾರ್ಡ್ ತಗೊಂಡು ಹೋದ್ರ ಇಲ್ಲಿ ಬರೋದಿಲ್ಲ ಅಲ್ಲಿ ಬರೋದಿಲ್ಲ. ಇದು ಅದ್ರ ಗುಂಚೆ ಅದು ಎಲ್ಲ ತಿರುಗಾಡಿ ಬಂದೇವ್ರಿ ಇದ್ರ ಸಂಬಂಧ ನಾವು. ಎಲ್ಲಿ ಹೋದ್ರೂ ಈ ಕಾರ್ಡ್ ತಗೊಂಡು ಹೋಗಿ ಕಸ್ ಬುಟ್ಟಿ ಒಳಗೆ ಹೋಗಿರಿ ಅಂತಾರ್ರಿ.
KYC ಆಗಿಲ್ರಿ ಅವು. KYC ಮಾಡಂದ್ರ ಮಾಡಿಲ್ರಿ.
ಈ ಕಾರ್ಡ್ ತಗೊಂಡು ಹೋಗಿ ಕಸ್ ಬುಟ್ಟಿ ಒಳಗೆ ಹೋಗಿರಿ ಅಂದ್ರೆ ಇಲ್ಲಿ ಬಂದು ಕೇಳಿದ್ರೆ ಈಗ ಇದು ಮಾಡಾಕತ್ತಾರ್ರಿ ಅವ್ರು. ನಮ್ಗೆ ಟ್ರಾನ್ಸ್ಫರ್ ಕೊಡ್ರಿ ಅಂದ್ರೆ ಕೊಡೋದಿಲ್ಲ ಅಂತಾರೆ, ಇಲ್ಲೇ ಬಂದು ತೊಗೊಂಡು ಹೋಗ್ರಿ ಅಂತಾರೆ. ನಾವು ಎಷ್ಟಂತ ಬರೋನ್ರಿ ಇಲ್ಲಿ ಅಂದ್ರೆ 7 ವರ್ಷ ಆತ್ರಿ, 7 ವರ್ಷ ಆತ್ರಿ.
5-6 ವರ್ಷ ಆತ್ರಿ.
ಇದು ಗ್ಯಾಸಿಂದ ಇಷ್ಟು ಸಮಸ್ಯೆ ಆಗೈತ್ರಿ. ಬೆಳಗ್ಗೆಯಿಂದನ ಬಂದು ಕುಂತೇವ್ರಿ, ಬಂದು ಕುಂತ್ರು ನಮಗೆ ಯಾರು ಇದು ಮಾಡಾಕತ್ತಿಲ್ರಿ ಅಲ್ಲಿ. ನೀವು ಬೇಕಾದವ್ರು ಅಂತಲ್ಲಿ ಹೋಗ್ರಿ, ಏನೂ ಆಗೋದಿಲ್ಲ, ಬದ್ಲಿ ಆಗೋದಿಲ್ಲ, ಇಲ್ಲೇ ಬಂದು ತೊಗೊಂಡು ಹೋಗ್ರಿ ಅಂತಾರ್ರಿ ಅವ್ರು. ನಮ್ಗೆ ಟ್ರಾನ್ಸ್ಫರ್ ಅದನ್ನ ಕೊಡಂಗಿಲ್ಲ ಅಂದ್ರೆ ಅಲ್ಲೇರ ತಂದು ಕೊಡ್ಬೇಕ್ರಿ ಅವ್ರು.
ಏನಿಲ್ರಿ, 5-6 ವರ್ಷ ಆತ್ರಿ ಗ್ಯಾಸ್ ಬಂದಿಲ್ಲ ನಮ್ಗ, ಕೊಟ್ಟಿನಿಲ್ಲ, ಏನಾಗೈತಿ ಅಂತ ಕೇಳಿನಿಲ್ರಿ. ಹಿಂಗಾಗಿ ಅಲ್ಲೇ ಇದಕ್ ಹೋಗಿದ್ದೀರಿ.
ಕಟ್ಗಿ ಊರಿ ಹಚ್ತೀವ್ರಿ ನಾವು, ಕಟ್ಗಿ ತರ್ತೀವ್ರಿ.
ಏನಿಲ್ರಿ, ಕಟ್ಟಿಗೆ ಉರಿಸ್ತೇವ್ರಿ ನಾವು, ಕಟ್ಟಿಗೆ ತರ್ತೇವ್ರಿ, ಅದ್ರ ಮ್ಯಾಗ ಒಲಿ ಮ್ಯಾಗ ಮಾಡ್ತೇವ್ರಿ. ಹ್ಞೂ ರೀ, ಆ ಬ್ಲ್ಯಾಕ್ನೇ ಒಂದೊಂದು ಸಲ ತೊಗೊಂಡಿರ್ತೇವ್ರಿ.
ಏನ್ ಬಂದಿಲ್ರಿ, ಒಂದೇ ಸಲ ಬಂದೈತ್ರಿ ಅದು.
ಹ್ಞೂ ರೀ, ಮತ್ತೇನಿಲ್ಲ.
ಅಷ್ಟೇನು ಕೊಟ್ರಲ್ಲ ಅವಾಗ ಅಷ್ಟ ಬಂದೈತ್ರಿ ಅದು.
ಅಲ್ಲಿ ಹೋಗಿ ಮುಂಜಾಲಿದ್ದ ಕುಂತರು ಒಂದು ಸಲಾನು ಯಾಕಂತ ಕೇಳಲಿಲ್ಲ ರೀ. ನನ್ನ ಕೈಲಿ ಆಗೋದಿಲ್ಲ ಮಾಡೋದು, ಅಲ್ಲೇ ಯಾರನ್ನಾರು ಕೇಳೋಗ್ರಿ ಅಂತಂದ್ರು ರೀ ಅವ್ರು.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ನದಾಫ್, VarthaBharati, Hubballi.